ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಬುದ್ಧ ಮತ್ತು ಆತನ ಧಮ್ಮದ ಮುಂದುವರಿದ ಭಾಗವನ್ನು ನೋಡೋಣ. ಖಂಡ ಆರು, ಬಾಲ್ಯ ಮತ್ತು ಶಿಕ್ಷಣ. ಬಾಲಕನಾಗಿದ್ದ ಸಿದ್ಧಾರ್ಥನು ಎದ್ದು ನಡೆಯಲು ಆರಂಭಿಸಿ ಮಾತನಾಡಲು ಪ್ರಾರಂಭಿಸಿದಾಗ ಶಾಕ್ಯವಂಶದ ಹಿರಿಯರೆಲ್ಲರೂ ಸೇರಿ ರಾಜನಾದ ಶುದ್ಧೋಧನನ ಬಳಿ ತೆರಳಿ ಸಿದ್ಧಾರ್ಥನನ್ನು ಗ್ರಾಮ ದೇವತೆಯಾದ ಅಭಯಮಾತೆಯ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗುವಂತೆ ಸಲಹೆ ನೀಡಿದರು. ಶುದ್ಧೋಧನನು ಅವರ ಸಲಹೆಯಂತೆ ಸ್ವೀಕರಿಸಿ ತನ್ನ ಪತ್ನಿ ಮಹಾಪ್ರಜಾಪತಿಯನ್ನು ಕರೆದು ಪುತ್ರ ಸಿದ್ಧಾರ್ಥನಿಗೆ ಪೋಷಾಕ ತೊಡಿಸಲು ಸೂಚಿಸಿದನು. ಬಾಲಕ ಸಿದ್ಧಾರ್ಥನನ್ನು ದೇವಸ್ಥಾನಕ್ಕೆ ಕರೆದೊಯ್ಯಲು ಅವನ ಚಿಕ್ಕಮ್ಮಳಾದ ಪ್ರಜಾಪತಿಯು ಪ್ರಜಾಪತಿಯು ಸಿದ್ಧಗೊಳಿಸುತ್ತಿದ್ದಾಗ ಅವನು ತನ್ನ ಕೋಮಲವಾದ ಕಂಠದಲ್ಲಿ ನನ್ನನ್ನು ಎಲ್ಲಿಗೆ ಕರೆದೊಯ್ಯುತ್ತೀರಾ ಎಂದು ಪ್ರಶ್ನಿಸಿದನು. ತನ್ನನ್ನು ದೇವಾಲಯಕ್ಕೆ ಕರೆ ಕರೆದೊಯ್ಯುತ್ತಿದ್ದಾರೆ ಎಂಬ ಮಾತನ್ನು ಕೇಳಿ ಅವನು ನಕ್ಕನು. ಆದರೆ ಶಾಕ್ಯವಂಶದ ಪದ್ಧತಿಗೆ ಅನುಗುಣವಾಗಿ ಅವನು ತನ್ನ ತಂದೆ ತಾಯಿ ಹಾಗೂ ಕುಟುಂಬ ಪರಿವಾರದ ಜೊತೆ ದೇವಸ್ಥಾನಕ್ಕೆ ಹೋಗಿ ಬಂದನು. ಸಿದ್ಧಾರ್ಥನು ತನ್ನ ಎಂಟನೇ ವಯಸ್ಸಿನಲ್ಲಿ ಅರಮನೆಯಲ್ಲಿ ಶಿಕ್ಷಣವನ್ನು ಪಡೆಯಲು ಆರಂಭಿಸಿದನು. ರಾಜನಾದ ಶುದ್ಧೋಧನ ತನ್ನ ಪತ್ನಿ ಮಹಾಮಾಯೆಯು ಕಂಡಿದ್ದ ಕನಸನ್ನು ಅರ್ಥೈಸಲು ಈ ಮೊದಲು ಅರಮನೆಗೆ ಆಹ್ವಾನಿಸಿದ ಎಂಟು ಜನ ಬ್ರಾಹ್ಮಣರು ಸಿದ್ಧಾರ್ಥನಿಗೆ ಪ್ರಥಮ ಗುರುಗಳಾಗಿ ನೇಮಕಗೊಂಡರು. ಬ್ರಾಹ್ಮಣ ಪಂಡಿತರು ತಮಗೆ ತಿಳಿದಿದ್ದ ವಿದ್ಯೆಯನ್ನು ಸಿದ್ಧಾರ್ಥನಿಗೆ ಬೋಧಿಸಿದ ನಂತರ ಶುದ್ಧೋಧನನು ತನ್ನ ಪುತ್ರನನ್ನು ಹೆಚ್ಚಿನ ವ್ಯಾಸಂಗಕ್ಕಾಗಿ ಉದ್ದಿಕ್ಕ ಎಂಬ ಪ್ರದೇಶದ ತತ್ವಶಾಸ್ತ್ರಜ್ಞನು, ವ್ಯಾಕರಣ, ವೇದಾಂಗಗಳು ಮತ್ತು ಉಪನಿಷತ್ತು ಹೀಗೆ ಹಲವು ವಿಷಯಗಳಲ್ಲಿ ಪಾರಂಗತನೂ ಆಗಿದ್ದ ಸಬ್ಬಮಿತ್ತ ಎಂಬ ಗುರುವಿನ ಬಳಿ ಕಳಿಸಿಕೊಟ್ಟನು. ಶುದ್ಧೋಧನನು ಸುವರ್ಣ ಕಲಶದಿಂದ ಗಂಗಾಜಲವನ್ನು ಧಾರೆ ಎರೆಯುವುದರ ಮೂಲಕ ವಿಧಿವತ್ತಾಗಿ ಬಾಲಕ ಸಿದ್ಧಾರ್ಥನನ್ನು ಶಿಕ್ಷಣಕ್ಕಾಗಿ ಗುರುಗಳು ಸುಪರ್ದಿಗೆ ವಹಿಸಿದನು. ಹೀಗೆ ಬಾಲಕ ಸಿದ್ಧಾರ್ಥನ ಪಾಲಿಗೆ ಸಬ್ಬಮಿತ್ತನು ಎರಡನೇ ಗುರುವಾದನು. ಸಿದ್ಧಾರ್ಥನು ಆ ಕಾಲದ ಎಲ್ಲ ತಾತ್ವಿಕ ಸಿದ್ಧಾಂತ ಸಿದ್ಧಾಂತಗಳ ಪೂರ್ಣ ಪಾಂಡಿತ್ಯವನ್ನು ತನ್ನ ಗುರುವಿನಿಂದ ಕಲಿಯುವಲ್ಲಿ ಯಶಸ್ವಿಯಾದನು. ಇವುಗಳ ಜೊತೆಯಲ್ಲಿ ಕಪಿಲವಸ್ತು ನಗರದಲ್ಲಿ ಆಶ್ರಮವನ್ನು ಸ್ಥಾಪಿಸಿಕೊಂಡು ವಾಸವಾಗಿದ್ದ ಅಲಾರಕಲಮನ ಮುನಿಯ ಶಿಷ್ಯನಾದ ಭಾರದ್ವಾಜ್ ಎಂಬಾತನಿಂದ ಸಿದ್ಧಾರ್ಥನು ಮನಸ್ಸಿನ ಏಕಾಗ್ರತೆ ಮತ್ತು ಧ್ಯಾನವನ್ನು ಅಭ್ಯಾಸ ಮಾಡಿದನು. ಖಂಡ ಏಳು, ಸಿದ್ಧಾರ್ಥನ ಬಾಲ್ಯದ ಸ್ವಭಾವಗಳು. ಗೌತಮನು ತನ್ನ ತಂದೆಯ ಜಮೀನಿಗೆ ಭೇಟಿ ನೀಡುತ್ತಿದ್ದ ಸಂದರ್ಭದಲ್ಲಿ ತನಗೇನೂ ಕೆಲಸವಿಲ್ಲ ಎಂದು ಅವನಿಗೆ ಅನಿಸತೊಡಗಿದರೆ ಒಂದು ಪ್ರಶಾಂತ ಸ್ಥಳವೊಂದನ್ನು ಆಯ್ಕೆ ಮಾಡಿಕೊಂಡು ಧ್ಯಾನದಲ್ಲಿ ನಿರತನಾಗಿರುತ್ತಿದ್ದನು. ಸಿದ್ಧಾರ್ಥನ ತಂದೆಯಾದ ಶುದ್ಧೋಧನನು ತನ್ನ ಪುತ್ರನ ಬೌದ್ಧಿಕ ಬೆಳವಣಿಗೆಗೆ ಅಗತ್ಯವಾದ ಶಿಕ್ಷಣವನ್ನು ಕೊಡಿಸಿದ ನಂತರ ಕ್ಷತ್ರಿಯನಿಗೆ ಬೇಕಾದ ಶಸ್ತ್ರಾಸ್ತ್ರ ಅಭ್ಯಾಸದ ಶಿಕ್ಷಣವನ್ನು ಸಹ ಕೊಡಿಸಿದನು. ಈ ಬಗ್ಗೆ ಅವನು ಯಾವುದೇ ಉದಾಸೀನ ತೋರಲಿಲ್ಲ.
ತನ್ನ ಪುತ್ರನ ಬೌದ್ಧಿಕ ಬೆಳವಣಿಗೆ ಮತ್ತು ವಿಕಾಸದ ವಿಕಾಸಕ್ಕೆ ಕೊಟ್ಟ ಪ್ರೋತ್ಸಾಹ ನಂತರ ಅವನಿಗೆ ಪುರುಷಯೋಗ್ಯವಾದ ಪ್ರವೃತ್ತಿಯನ್ನು ನಿರ್ಲಕ್ಷಿಸಬಾರದೆಂಬ ಅರಿವು ಶುದ್ಧೋಧನನಿಗಿತ್ತು. ಸಿದ್ಧಾರ್ಥ ಮೂಲತಃ ಮೃದು ಸ್ವಭಾವದವನಾಗಿದ್ದನು. ಅವನು ಎಂದಿಗೂ ಒಬ್ಬ ಮನುಷ್ಯನು ಇನ್ನೊಬ್ಬ ಮನುಷ್ಯನನ್ನು ಶೋಷಿಸುವುದನ್ನು ಸಹಿಸುತ್ತಿರಲಿಲ್ಲ. ಒಮ್ಮೆ ಸಿದ್ಧಾರ್ಥನು ಮಿತ್ರರೊಂದಿಗೆ ತನ್ನ ತಂದೆಯ ಜಮೀನಿಗೆ ಹೋದ ಸಂದರ್ಭದಲ್ಲಿ ಅಲ್ಲಿಯ ಕೆಲವು ಕಾರ್ಮಿಕರು ಉರಿಯುವ ಬಿಸಿಲಿನಲ್ಲಿ ಅರೆಬತ್ತಲೆಯಾಗಿ ಹೊಲವನ್ನು ಉಳುಮೆ ಮಾಡುತ್ತಿರುವುದು, ಒಡ್ಡು ಒಡ್ಡುಗಳನ್ನು ಕಟ್ಟುತ್ತಿರುವುದು ಹಾಗೂ ಮರಗಳನ್ನು ಕಡಿಯುವ ಕೆಲಸದಲ್ಲಿ ನಿರತರಾಗಿರುವುದನ್ನು ನೋಡಿದನು. ಇದನ್ನು ನೋಡಿದ ಅವನ ಮನಸ್ಸು ತುಂಬ ಘಾಸಿಗೊಂಡಿತು. ಅವನು ತನ್ನ ಮಿತ್ರರನ್ನು ಹತ್ತಿರಕ್ಕೆ ಕರೆದು ಅವರೆಲ್ಲ ಉದ್ದೇಶಿಸಿ, ಒಬ್ಬ ಮನುಷ್ಯ ಇನ್ನೊಬ್ಬನನ್ನು ಶೋಷಿಸುವುದು ತಪ್ಪಲ್ಲವೇ? ಕಾರ್ಮಿಕರು ದುಡಿಯಬೇಕು, ಯಜಮಾನರು ಮಾತ್ರ ಅವರ ಶ್ರಮದ ಫಲವನ್ನು ಅನುಭವಿಸಬೇಕು ಎಂಬುದು ಎಂತಹ ನ್ಯಾಯ ಎಂದು ಪ್ರಶ್ನಿಸಿದನು. ಸಿದ್ಧಾರ್ಥನ ಈ ಪ್ರಶ್ನೆಗೆ ಹೇಗೆ ಉತ್ತರಿಸಬೇಕೆಂದು ಗೆಳೆಯರಿಗೆ ತೋಚಲಿಲ್ಲ. ಏಕೆಂದರೆ ಕಾರ್ಮಿಕ ಸೃಷ್ಟಿಯಾಗಿರುವುದು ಮಾಲೀಕನ ಸೇವೆಗಾಗಿ ಎಂದು ಅವರೆಲ್ಲ ನಂಬಿದ್ದರು. ಯಜಮಾನನ ಸೇವೆ ಮಾಡುವುದರ ಮೂಲಕ ಕಾರ್ಮಿಕ ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾನೆ ಎಂಬ ಪ್ರಾಚೀನ ಸಿದ್ಧಾಂತವನ್ನು ಅವರೆಲ್ಲರೂ ನಂಬಿಕೊಂಡಿದ್ದರು. ಶಾಕ್ಯರು ಪ್ರತಿ ವರ್ಷ ವಪ್ರಮಂಗಳ ಎಂಬ ಹೆಸರಿನ ಹಬ್ಬವೊಂದನ್ನು ಆಚರಿಸುತ್ತಿರುವುದು ಸಂಪ್ರದಾಯವಾಗಿತ್ತು. ಭೂಮಿಗೆ ಬೀಜ ಬಿತ್ತುವ ಮೊದಲ ದಿನದಂದು ಆಚರಿಸುವ ಗ್ರಾಮೀಣ ಹಬ್ಬ ಇದಾಗಿತ್ತು. ಆ ದಿನದಂದು ಶಾಕ್ಯಕುಲದ ಪ್ರತಿಯೊಬ್ಬನೂ ಸ್ವತಃ ನೇಗಿಲನ್ನು ಹಿಡಿದು ಭೂಮಿಯನ್ನು ಉಳುಮೆ ಮಾಡಬೇಕು ಎಂಬುದು ಶಾಕ್ಯರ ವಿಧಿವತ್ತಾದ ನಿಯಮವಾಗಿತ್ತು. ಸಿದ್ಧಾರ್ಥನು ಈ ನಿಯಮವನ್ನು ತಪ್ಪದೆ ಪಾಲಿಸುತ್ತಿದ್ದನು. ಅವನು ಸ್ವತಃ ನೇಗಿಲು ಹಿಡಿದು ಉಳುಮೆ ಮಾಡುತ್ತಿದ್ದನು. ಸಿದ್ಧಾರ್ಥ ಗೌತಮನು ವಿದ್ಯಾವಂತನಾಗಿದ್ದರೂ ಎಂದಿಗೂ ಶಾರೀರಿಕ ಶ್ರಮವನ್ನು ನಿಷ್ಕೃಷ್ಟವಾಗಿ ನೋಡಲಿಲ್ಲ. ಸಿದ್ಧಾರ್ಥನು ಕ್ಷತ್ರಿಯ ವಂಶದಲ್ಲಿ ಜನಿಸಿದ ಕಾರಣದಿಂದಾಗಿ ಶಸ್ತ್ರಾಭ್ಯಾಸದ ಜೊತೆಗೆ ಬಿಲ್ಲುಗಾರಿಕೆಯಲ್ಲಿಯೂ ಪ್ರಾವೀಣ್ಯತೆಯನ್ನು ಪಡೆದನು. ಆದರೆ ಅವನು ಎಂದಿಗೂ ಯಾರನ್ನೂ ಅನಾವಶ್ಯಕವಾಗಿ ಹಿಂಸಿಸುವುದನ್ನು ಬಯಸುತ್ತಿರಲಿಲ್ಲ. ಅವನು ಬೇಟೆಗಾರರ ತಂಡವನ್ನು ಸೇರಲು ನಿರಾಕರಿಸುತ್ತಿದ್ದನು. ನಿನಗೆ ಹುಲಿಯನ್ನು ಕಂಡರೆ ಭಯವೇ ಎಂದು ಅವನ ಪ್ರಶ್ ಅವನ ಸ್ನೇಹಿತರು ಪ್ರಶ್ನಿಸಿದರೆ ಸಿದ್ಧಾರ್ಥನು, ನೀವು ಕೇವಲ ಕ್ರೂರ ಪ್ರಾಣಿಯಾದ ಹುಲಿಯನ್ನು ಮಾತ್ರ ಕೊಲ್ಲುತ್ತಿಲ್ಲ, ಅದರ ಜೊತೆಗೆ ನಿರುಪದ್ರವ ನಿರುಪದ್ರವಿ ಜೀವಿಗಳಾದ ಜಿಂಕೆ, ಮೊಲಗಳಂತಹ ಪ್ರಾಣಿಗಳನ್ನು ಕೊಲ್ಲುತ್ತಿರುವುದನ್ನು ನಾನು ಬಲ್ಲೆ ಎಂದು ಪ್ರತ್ಯುತ್ತರ ಕೊಡುತ್ತಿದ್ದನು. ನೀನು ಬೇಟೆಯಾಡುವುದು ಬೇಡ, ನಿನ್ನ ಸ್ನೇಹಿತರು ಎಷ್ಟು ಚೆನ್ನಾಗಿ ಗುರಿಯಿಟ್ಟು ಬಾಣವನ್ನು ಹೊಡೆಯಬಲ್ಲರು ಎಂಬುದನ್ನು ನೋಡಲು ನಮ್ಮೊಂದಿಗೆ ಬಾ ಎಂದು ಅವನ ಸ್ನೇಹಿತರು ಅವನನ್ನು ಆಹ್ವಾನಿಸುತ್ತಿದ್ದರು. ಆ ಮುಗ್ಧ ಪ್ರಾಣಿಗಳನ್ನು ಕೊಲ್ಲುವುದನ್ನು ನಾನು ನೋಡಲಾರೆ ಎಂದು ಸಿದ್ಧಾರ್ಥನು ಅವರ ಆಹ್ವಾನಗಳನ್ನು ನೇರವಾಗಿ ನಿರಾಕರಿಸುತ್ತಿದ್ದನು. ತನ್ನ ಪುತ್ರ ಸಿದ್ಧಾರ್ಥನ ಈ ಮನೋಧರ್ಮವನ್ನು ಗಮನಿಸಿದ ಪ್ರಜಾಪತಿ ಗೌತಮಿಯು ಒಮ್ಮೊಮ್ಮೆ ಆತಂಕಕ್ಕೊಳಗಾಗಿ ಮಾನಸಿಕವಾಗಿ ನೊಂದುಕೊಳ್ಳುತ್ತಿದ್ದರು.
ಈ ಕುರಿತು ಅವಳು ಸಿದ್ಧಾರ್ಥನೊಂದಿಗೆ ಚರ್ಚೆ ಮಾಡುತ್ತಿದ್ದಳು. ನೀನು ಕ್ಷತ್ರಿಯನೆಂಬುದು, ಯುದ್ಧ ಮಾಡುವುದು ನಿನ್ನ ಕರ್ತವ್ಯ ಎಂಬುದನ್ನು ಮರೆತಿದ್ದೀಯೇ? ಸಮರಕಲೆಯನ್ನು ಕಲಿಯುವುದಕ್ಕೆ ಪ್ರಾಣಿಗಳ ಬೇಟೆಯಾಡುವುದು ಸರಿಯಾದ ಕ್ರಮ. ಇದರಿಂದ ಯುದ್ಧರಂಗದಲ್ಲಿ ಶತ್ರುಗಳ ಮೇಲೆ ನಿಖರವಾಗಿ ಗುರಿಯಿಡುವುದನ್ನು ಕಲಿಯಬಹುದು. ಬೇಟೆಯಾಡುವುದು ಕ್ಷತ್ರಿಯರಿಗೆ ತರಬೇತಿ ಇರುವ ಮೈದಾನ ಎಂದು ಅವಳು ಸಿದ್ಧಾರ್ಥನೊಂದಿಗೆ ವಾದಿಸುತ್ತಿದ್ದಳು. ಇದಕ್ಕೆ ಪ್ರತಿಯಾಗಿ ಸಿದ್ಧಾರ್ಥನು ತಾಯಿ ಪ್ರಜಾಪತಿ ಗೌತಮಿಯನ್ನು ಸದಾ, ಅಮ್ಮ, ಕ್ಷತ್ರಿಯರು ಯಾವ ಉದ್ದೇಶಕ್ಕಾಗಿ ಯುದ್ಧ ಮಾಡಬೇಕು ಎಂದು ಪ್ರಶ್ನಿಸುತ್ತಿದ್ದನು. ಅದಕ್ಕೆ ಗೌತಮಿಯು, ಏಕೆಂದರೆ ಅದು ಅವರ ಕರ್ತವ್ಯ ಎಂದು ಉತ್ತರಿಸುತ್ತಿದ್ದಳು. ತನ್ನ ತಾಯಿ ಪ್ರಜಾಪತಿ ಗೌತಮಿಯು ನೀಡುತ್ತಿದ್ದ ಈ ಉತ್ತರದಿಂದ ಎಂದಿಗೂ ಸಿದ್ಧಾರ್ಥನಿಗೆ ತೃಪ್ತಿಯಾಗುತ್ತಿರಲಿಲ್ಲ. ಒಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯನನ್ನು ಕೊಲ್ಲುವುದು ಹೇಗೆ ಕರ್ತವ್ಯವಾಗುತ್ತದೆ ಎಂಬುದನ್ನು ನನಗೆ ಸರಿಯಾಗಿ ತಿಳಿಯುವಂತೆ ಹೇಳು ಎಂದು ಅವನು ಒತ್ತಾಯಿಸುತ್ತಿದ್ದನು. ಇದಕ್ಕೆ ಪ್ರಜಾಪತಿ ಗೌತಮಿಯು, ಕೊಲ್ಲದಿರುವುದು ಸನ್ಯಾಸಿಗೆ ಒಳ್ಳೆಯ ಮಾರ್ಗವಾಗಿರಬಹುದು, ಆದರೆ ಕ್ಷತ್ರಿಯರಾದವರು ಹೋರಾಡಲೇಬೇಕು. ಅವರು ಹೋರಾಡದಿದ್ದರೆ ರಾಷ್ಟ್ರವನ್ನು ರಕ್ಷಿಸುವವರು ಯಾರು ಎಂದು ವಾದಿಸುತ್ತಿದ್ದಳು. ಇದಕ್ಕೆ ಪ್ರತಿಯಾಗಿ ಅವನು, ಅಮ್ಮ, ಎಲ್ಲ ಕ್ಷತ್ರಿಯರು ಪರಸ್ಪರ ಪ್ರೀತಿಸುವುದಾದರೆ ಯಾವ ಹಿಂಸೆಯೂ ಇಲ್ಲದೆ ತಮ್ಮ ತಮ್ಮ ರಾಷ್ಟ್ರವನ್ನು ರಕ್ಷಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲವೇ ಎಂದು ಪ್ರಶ್ನಿಸುತ್ತಿದ್ದನು. ಇಂತಹ ಸಂದರ್ಭದಲ್ಲಿ ಗೌತಮಿಯು ಪುತ್ರನ ಮಾತಿಗೆ ನಿರುತ್ತಳಾಗಿ ತನಗೆ ಸರಿ ಎನಿಸಿದ ಅಭಿಪ್ರಾಯ ತಾಳಲು ಅವನನ್ನು ಸ್ವತಂತ್ರವಾಗಿ ಬಿಡುತ್ತಿದ್ದಳು. ಸಿದ್ಧಾರ್ಥ ಗೌತಮನು ತನ್ನೊಂದಿಗೆ ಧ್ಯಾನದಲ್ಲಿ ನಿರತರಾಗಲು ಸ್ನೇಹಿತರನ್ನು ಪ್ರೇರೇಪಿಸುತ್ತಿದ್ದನು. ಅವರಿಗೆಲ್ಲ ಸೂಕ್ತವಾದ ಆಸನಗಳನ್ನು ಕಲಿಸುತ್ತಿದ್ದನು. ಒಂದೇ ವಿಷಯದಲ್ಲಿ ಮನಸ್ಸನ್ನು ಹೇಗೆ ಕೇಂದ್ರೀಕರಿಸಬೇಕೆಂಬುದನ್ನು ಹೇಳಿಕೊಡುತ್ತಿದ್ದನು. ನನಗೆ ಸುಖ ದೊರೆಯಲಿ, ನನಗೆ ಬಂಧು ಬಾಂಧವರೆಲ್ಲರೂ ಸುಖವಾಗಿರಲಿ, ಜಗತ್ತಿನ ಎಲ್ಲ ಜೀವರಾ ಜೀವರಾಶಿಗಳು ಸುಖವಾಗಿರಲಿ ಎಂಬ ವಿಷಯಗಳನ್ನು ಕುರಿತು ಧ್ಯಾನಿಸುವಂತೆ ಅವನು ಸ್ನೇಹಿತರಿಗೆ ಸಲಹೆ ನೀಡುತ್ತಿದ್ದನು. ಆದರೆ ಅವನ ಸ್ನೇಹಿತರು ಸಿದ್ಧಾರ್ಥನ ಸಲಹೆಗಳನ್ನು ಗಂಭೀರವಾಗಿ ಪರಿಗಣಿಸುತ್ತಿರಲಿಲ್ಲ. ಅವರೆಲ್ಲರೂ ಆತನ ಮಾತನ್ನು ಕೇಳಿ ನಕ್ಕು ಸುಮ್ಮನಾಗುತ್ತಿದ್ದರು. ಅವನ ಗೆಳೆಯರು ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕುಳಿತಾಗ ಅವರಿಗೆ ತಾವು ಧ್ಯಾನಿಸಬೇಕಾದ ವಿಷಯದ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅವರಲ್ಲಿ ಕೆಲವರು ಬೇಟೆಯಾಡಬೇಕಾದ ಜಿಂಕೆಯನ್ನು ಇಲ್ಲವೇ ತಾವು ಇಷ್ಟಪಡುವ ಸಿಹಿ ತಿಂಡಿಯನ್ನು ಕುರಿತು ಧ್ಯಾನಿಸುತ್ತಿದ್ದರು. ಧ್ಯಾನದ ವಿಚಾರದಲ್ಲಿ ಸಿದ್ಧಾರ್ಥನಿಗಿದ್ದ ವಿಶೇಷವಾದ ಆಸಕ್ತಿಯು ಆತನ ತಂದೆ ತಾಯಿಯರಿಗೂ ಇಷ್ಟವಾಗುತ್ತಿರಲಿಲ್ಲ. ಅದು ಕ್ಷತ್ರಿಯರ ಜೀವನ ಕ್ರಮಕ್ಕೆ ವಿರುದ್ಧವಾದದ್ದು ಎಂದು ಅವರು ಭಾವಿಸಿದ್ದರು. ಶ್ರೇಷ್ಠವಾದ ವಿಚಾರಗಳನ್ನು ಕುರಿತು ಧ್ಯಾನವು ವಿಶ್ವಾತ್ಮಕ ಪ್ರೀತಿಗೆ ಕಾರಣವಾಗುತ್ತದೆ ಎಂದು ಸಿದ್ಧಾರ್ಥನು ನಂಬಿದ್ದನು. ಅವನು ತನ್ನ ನಿಲುವನ್ನು ಸಮರ್ಥಿಸಿಕೊಳ್ಳಲು, ನಾವು ಈ ಜಗತ್ತಿನ ಜೀವಿಗಳನ್ನು ಕುರಿತು ಚಿಂತಿಸುವಾಗ ಅವುಗಳನ್ನು ಭೇದಭಾವ ಮತ್ತು ಪಕ್ಷಪಾತ ಭಾವನೆಯಿಂದ ನೋಡುತ್ತೇವೆ. ನಾವು ನಮ್ಮ ಸ್ನೇಹಿತರನ್ನು ವೈರಿಗಳಿಂದ ಪ್ರತ್ಯೇಕಿಸಿ ನೋಡುತ್ತೇವೆ. ಸಾಕು ಪ್ರಾಣಿಗಳನ್ನು ಕಾಡು ಪ್ರಾಣಿಗಳಿಂದ ಭಿನ್ನವಾಗಿ ಗುರುತಿಸುತ್ತೇವೆ. ನಾವು ನಮ್ಮ ಸ್ನೇಹಿತರನ್ನು ಮತ್ತು ಸಾಕು ಪ್ರಾಣಿಗಳನ್ನು ಪ್ರೀತಿಸುತ್ತೇವೆ ಮತ್ತು ವೈರಿಗಳನ್ನು, ಕಾಡು ಪ್ರಾಣಿಗಳನ್ನು ದ್ವೇಷಿಸುತ್ತೇವೆ ಎಂದು ನುಡಿಯುತ್ತಿದ್ದನು.
ನಾವು ಮೊದಲು ನಮ್ಮಲ್ಲಿರುವ ಭೇದ ಭಾವನೆಗಳಿಂದ ಹೊರಬರಬೇಕು. ಇವುಗಳಿಂದ ಗೆಲ್ಲಬೇಕಾದರೆ ನಾವು ನಮ್ಮ ಧ್ಯಾನಾವಸ್ಥೆಯಲ್ಲಿ ನಮ್ಮ ಈ ದೈನಂದಿನ ಜೀವನದ ಎಲ್ಲೆಯನ್ನು ಮೀರಿ ಬೆಳೆಯುವುದನ್ನು ಕಲಿಯಬೇಕು. ಇದು ಗೌತಮನ ಚಿಂತನೆಯ ಸ್ವರೂಪವಾಗಿತ್ತು. ಸಿದ್ಧಾರ್ಥನ ಬಾಲ್ಯಾವಸ್ಥೆಯಲ್ಲಿ ಇಂಥ ಅತಿ ಸೂಕ್ಷ್ಮವಾದ ಅನುಕಂಪದ ಭಾವನೆಗಳು ಅವನಲ್ಲಿ ತುಂಬಿದ್ದವು. ಒಂದು ದಿನ ಅವನು ತನ್ನ ತಂದೆಯ ಜಮೀನಿಗೆ ತೆರಳಿ ಅಲ್ಲಿಯ ಒಂದು ಮರದ ಕೆಳಗೆ ನಿಸರ್ಗವಾದ ಶಾಂತಿ ಸೌ ಸೌಂದರ್ಯವನ್ನು ಸವಿಯುತ್ತಾ ಕುಳಿತನು. ಆ ಸಮಯಕ್ಕೆ ಸರಿಯಾಗಿ ಒಂದು ಪಕ್ಷಿಯು ಆಕಾಶದಿಂದ ನೇರವಾಗಿ ಅವನ ಮುಂದೆ ಬಿದ್ದಿತು. ಆ ಪಕ್ಷಿಯ ಶರೀರಕ್ಕೆ ನಾಟಿದ್ದ ಬಾಣದಿಂದ ಅದು ತೀವ್ರವಾದ ನೋವಿನಿಂದ ಬಳಲುತ್ತಾ ಕಂಪಿಸುತ್ತಿತ್ತು. ಸಿದ್ಧಾರ್ಥನು ತಕ್ಷಣ ಆ ಪಕ್ಷಿಯನ್ನು ತನ್ನ ಕೈಗೆ ತೆಗೆದುಕೊಂಡು ಅದಕ್ಕೆ ನಾಟಿದ್ದ ಬಾಣವನ್ನು ಹೊರತೆಗೆದು ಅದರ ಗಾಯಕ್ಕೆ ಉಪಚಾರ ಮಾಡಿ ನೀರು ಕುಡಿಸಿದನು. ಅದರ ಮೇಲೆ ತನ್ನ ಮೈಮೇಲಿನ ಹೊದಿಕೆಯನ್ನು ಹೊದಿಸಿ ಅದನ್ನು ತನ್ನ ಎದೆಗೆ ಮೃದುವಾಗಿ ಒತ್ತಿಕೊಂಡು ಶಾಖವನ್ನು ಕೊಟ್ಟನು. ಈ ಮುಗ್ಧ ಪಕ್ಷಿಗೆ ಯಾರು ಬಾಣದಿಂದ ಹೊಡೆದಿರಬಹುದು ಎಂದು ಸಿದ್ಧಾರ್ಥನು ಯೋಚಿಸುತ್ತಿರುವಾಗ ತನ್ನ ಸೋದರ ಸಂಬಂಧಿಯಾದ ದೇವದತ್ತನು ಬಿಲ್ಲು ಬಾಣಗಳೊಂದಿಗೆ ಅಲ್ಲಿಗೆ ಆಗಮಿಸಿದನು. ತಾನು ಆಕಾಶದಲ್ಲಿ ಹಾರುತ್ತಿದ್ದ ಪಕ್ಷಿಯೊಂದಕ್ಕೆ ಬಾಣ ಬಿಟ್ಟಿರುವುದಾಗಿಯೂ ಆ ಬಾಣವು ಪಕ್ಷಿಗೆ ತಗುಲಿ ಅದು ನೋವಿನಿಂದ ಸ್ವಲ್ಪ ದೂರ ಹೋಗಿ ಹಾರಿ ಬಂದು ಇಲ್ಲಿ ಎಲ್ಲಿಯೋ ಬಿದ್ದಿರಬಹುದು ಎಂದು ಆ ಪಕ್ಷಿಯನ್ನು ನೀನೇನಾದರೂ ನೋಡಿದಿರೆ ನೋಡಿದೆಯಾ ಎಂದು ಸಿದ್ಧಾರ್ಥನನ್ನು ಪ್ರಶ್ನಿಸಿದನು. ಸಿದ್ಧಾರ್ಥನು ತಾನು ಆ ಪಕ್ಷಿಯನ್ನು ನೋಡಿರುವುದಾಗಿ ಹೇಳಿ ಅಷ್ಟೊತ್ತಿಗೆ ನೋವಿನಿಂದ ಸಂಪೂರ್ಣ ಚೇತರಿಸಿಕೊಂಡಿದ್ದ ಪಕ್ಷಿಯನ್ನು ದೇವದತ್ತನಿಗೆ ತೋರಿಸಿದನು. ಆ ಪಕ್ಷಿಯು ತನಗೆ ಸೇರಬೇಕೆಂದು ದೇವದತ್ತನು ಹಠ ಮಾಡಿದನು. ಸಿದ್ಧಾರ್ಥನು ಆತನ ಮಾತಿಗೆ ಸಮ್ಮತಿಸಲಿಲ್ಲ. ಇದರಿಂದಾಗಿ ಇಬ್ಬರ ನಡುವೆ ಜಟಾಪಟಿ ನಡೆಯಿತು. ಆ ಪಕ್ಷಿಯನ್ನು ಕೊಂದವನು ನಾನು, ಆದ್ದರಿಂದ ಬೇಟೆಯ ನಿಯಮದ ಪ್ರಕಾರ ನಾನು ಅದರ ಒಡೆಯನಾಗುತ್ತೇನೆ, ಅದು ನನಗೆ ಸೇರಬೇಕು ಎಂದು ದೇವದತ್ತನು ವಾದಿಸಿದನು. ಇದಕ್ಕೆ ಪ್ರತಿಯಾಗಿ ಸಿದ್ಧಾರ್ಥನು ಬೇಟೆಯ ನಿಯಮಗಳ ಸಿಂಧುತ್ವವನ್ನು ನೇರವಾಗಿ ನಿರಾಕರಿಸಿದನು. ಯಾರು ಆ ಜೀವಿಯನ್ನು ರಕ್ಷಿಸುತ್ತಾರೆಯೋ ಅವರಿಗೆ ಅದರ ಮೇಲಿನ ಒಡೆತನ ದೊರೆಯಬೇಕು, ಅದನ್ನು ಕೊಲ್ಲುವವನು ಹೇಗೆ ಅದರ ಒಡೆಯನಾಗಬಲ್ಲ ಎಂದು ಅವನು ವಾದಿಸಿದನು. ಅವರಿಬ್ಬರ ನಡುವಿನ ವಾದದಲ್ಲಿ ಯಾರೊಬ್ಬರು ಸೋಲುವ ಲಕ್ಷಣಗಳು ಕಾಣದಿದ್ದಾಗ ಅಂತಿಮವಾಗಿ ವಿಷಯವನ್ನು ನ್ಯಾಯ ಪಂಚಾಯಿತಿಗೆ ವಹಿಸಬೇಕಾಯಿತು. ಪಂಚಾಯಿತಿಯ ಸಭೆಯಲ್ಲಿ ತೀರ್ಪುಗಾರರು ಸಿದ್ಧಾರ್ಥನ ವಾದವನ್ನು ಮನ್ನಿಸಿ ಅವನ ಪರವಾಗಿ ತೀರ್ಪು ನೀಡಿದರು. ಈ ಘಟನೆಯಿಂದಾಗಿ ಮುಂದಿನ ದಿನಗಳಲ್ಲಿ ದೇವದತ್ತನು ಸಿದ್ಧಾರ್ಥನ ಖಾಯಂ ವೈರಿಯಾಗಿ ಮಾರ್ಪಟ್ಟನು. ಗೌತಮನ ಹೃದಯದಲ್ಲಿ ಕಾರುಣ್ಯ ಅಥವಾ ಜೀವಪರ ನಿಲುವುಗಳು ಎಷ್ಟು ಪ್ರಬಲವಾಗಿದ್ದವು ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಅವನು ಒಂದು ಮುಗ್ಧ ಜೀವಿಯಾದ ಪಕ್ಷಿಯೊಂದರ ಪ್ರಾಣವನ್ನು ರಕ್ಷಿಸಲು ತನ್ನ ಸೋದರ ಸಂಬಂಧಿಯ ವಿಶ್ವಾಸವನ್ನು ಕಳೆದುಕೊಳ್ಳಲು ಸಿದ್ಧನಿದ್ದನು. ಇವುಗಳು ಸಿದ್ಧಾರ್ಥ ಗೌತಮನ ಬಾಲ್ಯಾವಸ್ಥೆಯಲ್ಲಿ ಕಂಡುಬಂದ ಕೆಲವು ವಿಶೇಷ ಗುಣಗಳು. ಮುಂದಿನ ವಿಡಿಯೋದಲ್ಲಿ ಗೌತಮನ ವಿವಾಹದ ಬಗ್ಗೆ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು.